ತುಕ್ಕೋಜಿಯ ಉಡುಪುಗಳಿಗೆ ತಮ್ಮನ್ನು ತಾವು ಒಗ್ಗಿಸಿಕೊಳ್ಳುವ ಭರದಲ್ಲಿ ಅನೇಕರು ಅನೇಕ ತರದ ಅಂಗಚೇಷ್ಟೆಗಳನ್ನು ರೂಢಿ ಮಾಡಿಕೊಂಡರು. ತುಕ್ಕೋಜಿ ಹೊಲಿದ ಅಂಗಿಗಳ ಹಿಂದುಗಡೆ ಜೋಲುವ ಕಾಲರನ್ನು ಕುತ್ತಿಗೆಯ ಮೇಲೆ ಹತ್ತಿಸಿಕೊಳ್ಳುವ ಯತ್ನದಲ್ಲಿ ಕೆಲವರು ಕುತ್ತಿಗೆ ಕುಣಿಸುವುದನ್ನು ಅಭ್ಯಾಸ ಮಾಡಿಕೊಂಡರು. ಕೆಲವರು ಬೇರೆ ದಾರಿ ಕಾಣದೆ ಟೈ ಕಟ್ಟಲು ಆಲೋಚಿಸಿದರು. ಕಂಕುಳಲ್ಲಿ ಬಿಗಿ ಬಂದುದರಿಂದಲೋ ಏನೋ ಗುರುಗಳ್ಳಿ ಪೇಟೆಯಲ್ಲಿ ಆಗೀಗ ಭುಜ ಕುಣಿಸಿಕೊಂಡು ಓಡಾಡುವವರೂ ಕಾಣತೊಡಗಿದರು. ತುಕ್ಕೋಜಿಯ ಪ್ಯಾಂಟುಗಳ ಅದೃಶ್ಯ ನ್ಯೂನತೆಯಿಂದಾಗಿ ಕೆಲವರ ನಡೆಯುವ ಶೈಲಿ ವ್ಯತ್ಯಾಸವಾಗಿ ಚಮ್ಮಾರರ ರಾಮನಿಗೆ ಎಡಪಾದದ ಅಟ್ಟೆ ಸವೆದ ಗಿರಾಕಿಗಳೇ ಹೆಚ್ಚಾಗತೊಡಗಿದರು. ಕೆಲವರು ಕುತ್ತಿಗೆ ಕುಣಿಸುವವರು ಭಂಡಾರಿ ಕೃಷ್ಣನ ಮೇಲೆ ಸಿಡುಕಿದರು. ಏಕೆಂದರೆ ಒಂದೇ ಕಡೆ ಕುತ್ತಿಗೆ ಓರೆ ಮಾಡಿಕೊಂಡು ಬಹಳ ಹೊತ್ತು ಕುಳಿತುಕೊಳ್ಳುವುದು ಅವರಿಗೆ ಹಠಯೋಗದಂತೆ ಕಂಡಿತ್ತು. ಒಟ್ಟಿನಲ್ಲಿ ಕವಾಯತಿನಂತೆ ನಡೆಯುತ್ತಿದ್ದ ನಾಗರಿಕತೆಯ ನಡಿಗೆಯ ಛಂದಸ್ಸನ್ನು ಹಾಳು ಮಾಡತೊಡಗಿದ. ಗುರುಗಳ್ಳಿಗೆ ಈ ನಡುವೆ ಒಂದು ಹಳದಿ ಬಣ್ಣದ ವಿಚಿತ್ರ ಸ್ವರೂಪದ ಬೃಹದ್ ಯಂತ್ರ ಒಂದು ಬಂದಿತು. ರೈಲು ರಸ್ತೆಯ ನಿರ್ಮಾಣದಲ್ಲೋ ಸೇತುವೆಯ ನಿರ್ಮಾಣದಲ್ಲೋ ಅದಕ್ಕೆ ಏನೋ ಕೆಲಸವಿದ್ದಿರಬೇಕು. ಅಂತೂ ಅದರ ತಲೆ ಯಾವುದು, ಕಾಲು ಯಾವುದು, ಯಂತ್ರ ಸಮುದಾಯದ ಯಾವ ಜಾತಿ ಗೋತ್ರಗಳಿಗೆ ಅದು ಹುಟ್ಟಿದ್ದು ಎಂಬುದು ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಅದರ ಹಿಂದುಗಡೆ ಮುಂದುಗಡೆ ಎರಡು ಕಡೆಗೂ ದೀಪಗಳಿದ್ದವು. ಅದರ ಚಾಲಕ ಮರ ಹತ್ತಿದಂತೆ ಅದರ ಏಣಿ ಹತ್ತಿ ಹೋಗಿ ಕುಳಿತುಕೊಳ್ಳಬೇಕಿತ್ತು. ಇದೊಂದು ಹಳದಿ ಬಣ್ಣದ ನಳ್ಳಿಯಂತೆ ಗುರುಗಳ್ಳಿಯ ಪೇಟೆಯೊಳಗೆ ತೆವಳಾಡಿದಾಗಲೆಲ್ಲ, ಆಗ ತಾನೇ ಓಡಾಟವನ್ನು ಮಾತಾಡುವುದನ್ನು ಕಲಿಯುತ್ತಿದ್ದ ಕಿಟ್ಟು ಮನೆಯ ಎದುರು ಕುಳಿತು ಒಂದೇ ಸಮನೆ, ನಾನು ಎಂದು ಕೂಗುತ್ತಿದ್ದ. ಕಿಟ್ಟುವಿನ ಮನೆಯೊಳಗಿನ ಉಪಟಳದಿಂದ ತಾತ್ಕಾಲಿಕವಾಗಿ ಶಮನ ದೊರೆಯತೊಡಗಿತು, ಸರೋಜ ಹಾಗೂ ತುಕ್ಕೋಜಿ ಇಬ್ಬರಿಗೂ. ಒಂದು ದಿನ ತುಕ್ಕೋಜಿ, ಸರೋಜ ಇಬ್ಬರೂ ಏನೋ ಕೆಲಸದಲ್ಲಿ ಮಗ್ನರಾಗಿರಬೇಕಾದರೆ ಹೊರಗಿನಿಂದ ಕಿಟ್ಟು ಅತ್ತಂತೆ ಆಯಿತು. ಸರೋಜ ತುಕ್ಕೋಜಿ ಇಬ್ಬರೂ ಹಣಿಕಿ ನೋಡಿದರು. ಯಾರೋ ಒಬ್ಬ ಅತ್ಯಂತ ಅಪರಿಚಿತ ಮನುಷ್ಯ ಕಿಟ್ಟುವನ್ನು ಎತ್ತಿಕೊಂಡು ಮೆಟ್ಟಿಲು ಹತ್ತಿ ಬರುತ್ತಿರುವುದು ಕಾಣಿಸಿತು. ತುಕ್ಕೋಜಿಯ ಗಿರಾಕಿ ವರ್ಗಕ್ಕೆ ಸಂಬಂಧಿಸಿದವನಂತೆ ಅವನು ಕಾಣಲಿಲ್ಲ. ಎತ್ತರವಾಗಿ ನೀಳವಾಗಿದ್ದ ಅವನ ಮುಖ ಕೆಂಪು ಧೂಳಿನಿಂದ ಕೂಡಿದ್ದಿತು. ಅವನು ಮೆಟ್ಟಿಲು ಹತ್ತಿ ಬಂದ ಭಂಗಿ ಒಂದು ಬಗೆಯ ನಿರ್ಭೀತ ಸ್ಥಿತಿಯನ್ನು ತೋರಿಸುತ್ತಿದ್ದಿತು. ಯಾವುದೋ ಸಂದೇಶ ಒಂದನ್ನು ಹೊತ್ತು ತಂದ ಅವಧೂತನಂತೆ ಅವನು ತುಕ್ಕೋಜಿ ಸರೋಜರಿಗೆ ಹತ್ತಿರಾದನು. ಬಂದಾತ, ಈ ಮಗು ಯಾರದ್ದು ಎಂದು ಕೇಳಿದ. ನಮ್ಮದೇ. ಯಾಕೆ, ಏನಾಯಿತು? ತುಕ್ಕೋಜಿ ಕೇಳಿದ. ನೋಡಿ, ಮಕ್ಕಳಿಗೆ ಬುದ್ಧಿ ಹೇಳಿಕೊಡಬೇಕು. ಈ ಮಗು ನನ್ನ ಕಾಲರಿಗೆ ಕಲ್ಲು ಹೊಡೆದು ಗಾಜು ಒಡೆದಿದೆ. ನೀವು ಯಾರು? ಇಲ್ಲಿ ರೈಲು ರಸ್ತೆ ಕೆಲಸಕ್ಕೆ ಕ್ರಾಲರ್ ಬಂದಿದೆಯಲ್ಲ, ಅದರ ಡ್ರೈವರ್ ನಾನು. ಮಕ್ಕಳು ಕುತೂಹಲದಿಂದ ನೋಡುತ್ತಾರೆ. ಆದರೆ ಕಲ್ಲು ಹೊಡೆಯುವುದು ಮುಂತಾದುದನ್ನು ಕಲಿಸಬಾರದು. ಜೊತೆಗೆ ರಸ್ತೆಗೆ ಬೇರೆ ಅಡ್ಡಲಾಗಿ ಏರುವುದೂ ಮಾಡ್ತಿದ್ದಾನೆ. ನಾವು ಈಗ ಕಲಿಸಿದ ಬುದ್ಧಿ ನಾಳೆ ದೊಡ್ಡವನಾದಾಗ ಗೊತ್ತಾಗುತ್ತದೆ. ತುಕ್ಕೋಜಿ ತಲೆತಗ್ಗಿಸಿಕೊಂಡು ಹೊಲಿಯುತ್ತಾ, ಸರೋಜ, ನೋಡು, ನಾನು ಹೇಳಿದರೆ ನೀನು ಕೇಳೋದಿಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೋದಿಲ್ಲ. ಮುಖ್ಯ ನಮ್ಮ ಹಣೆ ಬರಹ, ಯೋಗ್ಯತೆಗೆ ತಕ್ಕಂತೆ ಮಕ್ಕಳು ನಮಗೆ ಹುಟ್ಟುತ್ತವೆ ಎಂದು ಒಂದು ಬಗೆಯ ಆತ್ಮನಿಂದೆ ಆರಂಭ ಮಾಡಿದ.
ತುಕ್ಕೋಜಿಯ ಈ ತುಕ್ಕು ಹಿಡಿದ ಹಳೆಯ ಮಾತುಗಾರಿಕೆಯಿಂದ ಸರೋಜಳಿಗೆ ತಲೆಚಿಟ್ಟು ಹಿಡಿಯುವಂತಾಯಿತು. ಆ ಹೊಸ ಅಪರಿಚಿತನೆದುರು ಮಾತನಾಡುವುದು ಸರಿಯಲ್ಲೆಂದು ಸುಮ್ಮನೆ ತಲೆ ಎತ್ತಿದಳು. ಆಶ್ಚರ್ಯವಾಯಿತು. ನೋಡಿದಾಗ ಯಾರೂ ಇರಲಿಲ್ಲ. ಆತ ಕಿಟ್ಟುವನ್ನು ಇಳಿಸಿ ಎಂದೋ ಹೊರಟು ಹೋದಂತಿತ್ತು. ದಿನ ಕಳೆದವು. ಕಿಟ್ಟು ಯಥಾಪ್ರಕಾರ ಬೀದಿ ಬದಿಯ ಅಟಮಟ ಮುಂದುವರಿಸಿದ್ದನು. ಒಂದೆರಡು ಸಾರಿ ಸರೋಜ ಒಳಗೆ ಬಾ ಎಂದು ಬೈದು ಅನಂತರ ಸುಮ್ಮನಾದಳು. ಕಿಟ್ಟು ಹೊರಗಿದ್ದಾಗ ಇಬ್ಬರಿಗೂ ತಾವಿಲ್ಲಿ ಮೊದಲು ಬಂದಾಗಿನ ದಿನಗಳು ಜ್ಞಾಪಕಕ್ಕೆ ಬರುತ್ತಿದ್ದವು. ಒಮ್ಮೆ ಗಿರಾಕಿಯೊಬ್ಬ ತುಕ್ಕೋಜಿ ಜತೆ ಜೋರಾಗಿ ಜಗಳ ಕಾಯುತ್ತಿದ್ದ. ಆತ ಕಾಲೇಜಿನ ಉಪಾಧ್ಯಾಯ. ಅವನು ಪಾಠ ಮಾಡುತ್ತಿರಬೇಕಾದರೆ ತುಕ್ಕೋಜಿ ಹೊಲಿದು ಕೊಟ್ಟಿದ್ದ ಪ್ಯಾಂಟಿನ ಎಲ್ಲ ಹೊಲಿಗೆಗಳೂ ನಿಧಾನವಾಗಿ ಬಿಚ್ಚಿಕೊಳ್ಳತೊಡಗಿದುವಂತೆ. ತುಕ್ಕೋಜಿಯ ಯಂತ್ರದಲ್ಲಿ ಯಾವುದೋ ಒಂದು ಬಾಬಿನ್ ತೊಂದರೆ ಉದ್ಭವವಾದುದರಿಂದ ಕೆಳಗಿನ ಹೊಲಿಗೆಗಳು ಸರಿಯಾಗಿ ಬಿದ್ದಿರಲಿಲ್ಲ. ಆದರೆ ತುಕ್ಕೋಜಿ ಯಾವ ಉಪಾಯದಿಂದಲೂ ಇದರಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಕೊನೆಗೆ ಸುಮ್ಮನೆ ಬೈಸಿಕೊಂಡು ಬ್ಯಾಕೋಟ್ ಕ್ಷಮಾಪಣೆ ಕೇಳಿದ. ಈ ಬಗೆಯ ತಪ್ಪುಗಳನ್ನೆಲ್ಲ ಮಾಡತೊಡಗಿದ ಮೇಲೆ ದರ್ಜಿ ಕೆಲಸ ನಿಲ್ಲಿಸುವುದು ಒಳ್ಳೆಯದು ಎಂದು ಗಿರಾಕಿ ಗಂಭೀರವಾಗಿ ಹೇಳಿಹೋದ. ತುಕ್ಕೋಜಿ ನಿಜಕ್ಕೂ ಈ ಬಾರಿ ಹತಾಶನಾದನು. ಜೀವನದಲ್ಲಿ ಸಂಪೂರ್ಣ ಸೋತು ಹೋದಂತೆನಿಸಿತು. ಅಷ್ಟರಲ್ಲಿ ಯಾವುದೋ ವಾಹನ ಬಂದು ನಿಂತ ಸದ್ದಾಯಿತು. ನೋಡಿದರೆ ಕ್ರಾಲರ್ ಕಡೆಗೆ ಕಲ್ಲುಗಳನ್ನೆಸೆದು ಕಿಟ್ಟು ಮನೆಯೊಳಕ್ಕೆ ಓಡಿ ಬರುತ್ತಿದ್ದ. ಕ್ರಾಲರ್ ನಿಲ್ಲಿಸಿ ಅದರ ಡ್ರೈವರ್ ನಿಧಾನವಾಗಿ ಇಳಿದಿಳಿದು ಬಂದನು. ತುಕ್ಕೋಜಿ ಆ ಕ್ರಾಲರು ನಿಲ್ಲುತ್ತಿದ್ದಂತೆಯೇ ಕೋಪದಿಂದ, ಥತ್, ದಾರಿ ಹೋಕರೆಲ್ಲ ಬಂದು ಜಗಳವಾಡುವಂತಾಯಿತು. ನಿನ್ನನ್ನು ಕಟ್ಟಿಕೊಂಡು ಈ ಗತಿ ಬರುತ್ತದೆ ಎಂದೆನ್ನಿಸಿರಲಿಲ್ಲ ಎಂದು ಸರೋಜಳಿಗೆ ಬೈದನು. ಸರೋಜ ಮನೆಯೊಳಗೆ ಬೈಯಿಕೊಳ್ಳದೆ ದಾರಿಹೋಕರೆದುರು ಅನ್ನಿಸಿಕೊಳ್ಳಬೇಕಾಯ್ತಲ್ಲ ಎಂದು ದುಃಖಿತಳಾದಳು. ಕತ್ತೆತ್ತಿ ಬಂದಾತನನ್ನು ನೋಡಿದಳು. ಯಂತ್ರದಷ್ಟೇ ಉದ್ದವಾದ ನೀಳ ಮನುಷ್ಯನ ವದನದಲ್ಲಿ ಕೋಪವಾಗಲಿ ಅಸಹನೆಯಾಗಲಿ ಕಾಣಲಿಲ್ಲ. ಯಾವುದೋ ಅವರ್ಣನೀಯ ಸಹಾನುಭೂತಿ ಅವರಿಗೆ ಕಂಡಿತು. ನೀವು ನನ್ನ ಮಾತಿಗೆ ಕಿವಿಗೊಡಲಿಲ್ಲ. ಮಕ್ಕಳು ಇಂಥ ದುಷ್ಟ ವಿನೋದಗಳನ್ನು ಕಲಿಯುವುದು ಒಳ್ಳೆಯದೇ? ನೀವೇ ಯೋಚಿಸಿ ಎಂದು ಹೇಳಿದ. ತುಕ್ಕೋಜಿ ಸರೋಜಳಿಗೆ ಏನನ್ನೂ ಹೇಳಲು ಬಾಯಿ ತೆರೆದಿದ್ದ. ಸರೋಜ ಕಿಟ್ಟುವನ್ನು ಬೆದರಿಸಲು, ನೋಡೋ ಕಿಟ್ಟು, ನಿನ್ನನ್ನು ತಗೊಂಡು ಹೋಗಲು ಬಂದಿದ್ದಾರೆ, ಹಾಗೆಲ್ಲಾ ತುಂಟಾಟಿಕೆ ಮಾಡ್ತೀಯ? ಅವರಿಗೆ ಕಲ್ಲು ಯಾಕೆ ಹೊಡೆದೆ ಹೇಳು ಎಂದು ಗದರಿದಳು. ಊಹೂ ಎಂದು ಕಿಟ್ಟು ಅಸಮ್ಮತಿ ಸೂಚಿಸಿದನು. ಯಾಕೆ ಊಹೂ ಅಂತೀಯ, ಮೊದಲು ಇವನ್ನ ಕರೆದುಕೊಂಡು ಹೋಗಿಬಿಡಿ ಇಲ್ಲಿಂದ ಎಂದು ತುಕ್ಕೋಜಿ ಹೇಳಿದ. ಹೌದು ಹೌದು, ದಿನಾ ನೋಡಿ ನನ್ನ ಮಿಷನ್ನಿಗೆ ಕಲ್ಲು ಹೊಡೀತಾನೆ, ಈಗ ಕರೆದುಕೊಂಡು ಹೋಗಿಬಿಡುತ್ತೇನೆ ಇವನನ್ನು ಎಂದು ಡ್ರೈವರ್ ಬೆದರಿಸುವವನಂತೆ ಗದರಿದನು. ಡ್ರೈವರ್ ಕಿಟ್ಟುವನ್ನು ಎತ್ತಿಕೊಳ್ಳಲು ಬಗ್ಗಿದ. ಕಿಟ್ಟು ಕೊಂಚ ಗಾಬರಿಯಾದ. ಅವನು ಹೆದರುತ್ತಿರುವುದನ್ನು ನೋಡಿ ಸರೋಜಳಿಗೂ ತುಕ್ಕೋಜಿಗೂ ಸಮಾಧಾನವಾಯಿತು. ಇನ್ನೂ ಸರಿಯಾಗಿ ಇವನನ್ನು ಹೆದರಿಸಿ ಬಿಡಬೇಕೆಂದು, ಇಲ್ಲ ಇವನು ನಮಗೆ ಬೇಡ, ಕರೆದುಕೊಂಡು ಹೋಗಿ ಇವನನ್ನು, ಇವನಿಂದ ನನಗೆ ಬೈಗಳ ತಿಂದು ತಿಂದು ಸಾಕಾಗಿ ಹೋಗಿದೆ ಎಂದು ಅವನನ್ನು ಬೈಯುತ್ತಲೇ ತನ್ನ ಬವಣೆಯನ್ನು ಉದ್ಗರಿಸಿದಳು ಸರೋಜ.
ತುಕ್ಕೋಜಿಗೂ ಇದು ತಾಕಿತೇನೋ, ಕರಕೊಂಡು ಬ್ಯಾಕ್ ಕೋಟ್ ಹೋಗ್ರಿ, ನಮಗಂತೂ ಬ್ಯಾಡಾಗಿ ಹೋಗಿದೆ ಈ ಮಗು ಎಂದು ಗೊಣಗಿಡ. ನಿಮ್ಮಬ್ಬರಿಗೂ ಬೇಡಾಂದ ಮೇಲೆ ಸರಿ ಬಾಪ್ಪ, ನಿಮ್ಮಪ್ಪ ಅಮ್ಮ ನೀನು ಮಾಡಿದ ತಂಟೆ ನೋಡಿ ನನಗೆ ಕೊಟ್ಟಿದ್ದಾರೆ ಎಂದು ಆ ನೀಳ ಮುಖದ ಡ್ರೈವರ್ ಬಾಗಿ ಎತ್ತಿಕೊಂಡ ಕಿಟ್ಟುವನ್ನು. ಕಿಟ್ಟು ಭೀತಿಯಿಂದ ಅಳುಮೋರೆ ಮಾಡಿಕೊಂಡ. ಡ್ರೈವರ್ ತನ್ನ ಕ್ರಾಲರಿಗೆ ಸಮೀಪಗತನಾದ. ಕಿಟ್ಟು, ಅಮ್ಮ ಅಮ್ಮ ಬ್ಯಾಕ್ ಕೋಟ್ ಅಮ್ಮ ಬೇಕು ಎಂದು ಅಳುತ್ತಾ ಕೂಗುತ್ತಿದ್ದ. ಆದರೂ ಗಟ್ಟಿಮನದಲ್ಲಿ ಸರೋಜ ಮತ್ತು ತುಕ್ಕೋಜಿ ಸುಮ್ಮನಿದ್ದರು. ಇಬ್ಬರಿಗೂ ಕರುಳು ಚುರ್ ಎಂದರೂ ಇಬ್ಬರಿಗೂ ಮತ್ತೊಬ್ಬರ ಎದುರು ತಮ್ಮ ದೌರ್ಬಲ್ಯವನ್ನು ಪ್ರದರ್ಶಿಸಲು ಇಷ್ಟವಿರಲಿಲ್ಲ. ಡ್ರೈವರ್ ಕ್ರಾಲರ್ ಹತ್ತಿ ಒಳಗಡೆ ಸೀಟಿನಲ್ಲಿ ಕುಳ್ಳಿರಿಸಿಕೊಂಡ. ಕೊಂಚ ದೂರ ಕರೆದುಕೊಂಡು ಹೋಗಿ ಸರಿಯಾಗಿಯೇ ಹೆದರಿಸಿದರೆ ಒಳ್ಳೆಯದೆಂದು ಕೊಂಡರು ಸರೋಜ ತುಕ್ಕೋಜಿ ಇಬ್ಬರೂ. ಡ್ರೈವರ್ ಹಾಗೇ ಮಾಡಿದ. ಕ್ರಾಲರ್ ಸ್ಟಾರ್ಟ್ ಮಾಡಿ ನಿಧಾನಕ್ಕೆ ಮುಂದಕ್ಕೂ ಬಿಟ್ಟನು. ಕ್ರಾಲರ್ ನಿಧಾನವಾಗಿ ವೇಗವೃದ್ಧಿ ಮಾಡಿಕೊಳ್ಳುತ್ತಾ ಮುನ್ನಡೆದು ರಸ್ತೆಯ ತಿರುವಿನಲ್ಲಿ ಕಣ್ಮರೆಯಾಗಿ ಹೋಯಿತು. ಕಿಟ್ಟುವಿನ ಕೂಗು ನಿಂತು ಹೋಯಿತು. ತುಕ್ಕೋಜಿ ಸರೋಜ ಇಬ್ಬರೂ ಕೆಲಸ ನಿಲ್ಲಿಸಿ ನಿರ್ನಿಮೇಷರಾಗಿ ಕ್ರಾಲರ್ ಹೋದ ದಿಕ್ಕನ್ನು ನೋಡಿದರು. ರಸ್ತೆಯಲ್ಲಿ ಯಾರೂ ಇರಲಿಲ್ಲ. ನಾಲ್ಕಾರು ಕಸದ ಚೂರುಗಳು ಗಾಳಿಗೆ ಹಾರಾಡುತ್ತಿದ್ದವು. ಭಣ ಭಣ ಬಿಸಿಲು ರಸ್ತೆಯುದ್ದಕ್ಕೂ ಧಗಧಗಿಸುತ್ತಿತ್ತು. ಯಾವ ಶಬ್ದವೂ ಇಲ್ಲದೆ ಇಡೀ ವಾತಾವರಣವೇ ಸಂಪೂರ್ಣ ನಿಶ್ಶಬ್ದವಾಗಿತ್ತು. ಇದ್ದಕ್ಕಿದ್ದಂತೆ ಇಬ್ಬರಿಗೂ ಏಕಕಾಲದಲ್ಲಿ ಯಾವುದೋ ಒಂದು ವಿಚಿತ್ರ ಗುಮಾನಿ ಆರಂಭವಾಯಿತು. ಕಿಟ್ಟುವಿನೆದುರು ನಾಟಕವಾಡಿ ಬುದ್ಧಿ ಕಲಿಸಲು ಹೋಗಿ ನಾವೇ ವಂಚಿತರಾದೆವು ಎಂದೆನ್ನಿಸಿತು. ಇಲ್ಲ ಕಿಟ್ಟು, ಇನ್ನಿಲ್ಲ. ಆ ಡ್ರೈವರ್ ತನ್ನ ವಿಚಿತ್ರ ವಾಹನದೊಂದಿಗೆ ಮತ್ತೆ ಹಿಂದಿರುಗುವುದೇ ಇಲ್ಲ. ಇಬ್ಬರನ್ನು ಯಾವುದೋ ಒಂದು ಅಗೋಚರ ಭಯ ಒಯ್ಯನೆ ಸುತ್ತತೊಡಗಿತು. ಸರೋಜ ತುಕ್ಕೋಜಿ ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿಕೊಂಡರು. ತಾವು ಕಿಟ್ಟುವನ್ನು ತೆಗೆದುಕೊಂಡು ಹೋಗಿ ಎಂದು ನಾಟಕೀಯವಾಗಿ ಹೇಳಿದರೂ ಡ್ರೈವರ್ ಆ ರೀತಿ ಹೇಳದೆ ನಿರ್ಧರಿಸಿಯೇ ಹೇಳಿದ ಎಂದು ಗುಮಾನಿ ಆರಂಭವಾಯ್ತಾ, ಅಥವಾ ತಾವು ಸುಮ್ಮನೆ ನಾಟಕೀಯವಾಗಿ ಆಡಿದುದನ್ನು ಅವನು ಗಂಭೀರವಾಗಿಯೇ ಗ್ರಹಿಸಿಕೊಂಡನೆ? ತಮ್ಮ ಅಸಹನೀಯ ಮೌನವನ್ನು ಭಯಂಕರ ಆಲೋಚನೆಗಳನ್ನು ಹತ್ತಿಕ್ಕಬೇಕೆಂದು ಇಬ್ಬರೂ ಮಾತಾಡಲು ಯತ್ನಿಸಿದರು. ಆಗೆಲ್ಲ ದೂರದಲ್ಲೆಲ್ಲೋ ಯಾವುದೋ ಯಂತ್ರದ ಸದ್ದಾದಂತಾಗಿ ಮಾತನ್ನು ಮುಂದೂಡುತ್ತಿದ್ದರು. ಹೀಗೆ ಒಂದು ಏಳೆಂಟು ನಿಮಿಷ ಕಳೆಯಿತು. ಅಷ್ಟರಲ್ಲಿಯೇ ಇಬ್ಬರೂ ಬಹುವಾಗಿ ಆಯಾಸಗೊಂಡಿದ್ದರು. ಸರೋಜಳಿಗೆ ಕಟ್ಟುತ್ತಿರುವ ಹೊಸ ಸೇತುವೆಗೆ ನರಬಲಿ ಬೇಕಂತೆ. ಅದಕ್ಕೆ ಮಕ್ಕಳನ್ನು ಹಿಡಿಯುತ್ತಿದ್ದಾರೆಂಬ ವದಂತಿಯೊಂದು ಜ್ಞಾಪಕಕ್ಕೆ ಬಂದಿತು. ಸ್ತ್ರೀ ಸಹಜ ಭಯದಿಂದ ರುಮ್ಮನೆ ನಡುಗಿದಳು. ಅಪ್ರಯತ್ನವಾಗಿ ಕಣ್ಣಿನಿಂದ ನೀರು ಉರುಳ್ತೊಡಗಿತು. ತುಕ್ಕೋಜಿಗೆ ಏನು ಮಾಡಬೇಕು, ಏನು ನಡೆಯಿತು ಎಂಬುದೇ ಮರೆಯುವಂಥ ದಿಗ್ಭ್ರಾಂತಿ ಉಂಟಾಯಿತು. ತನ್ನ ಕರ್ಮಗಳಿಗಾಗಿ ಒಂದು ಬಗೆಯ ಆತ್ಮಾವಹೇಳನ ಆರಂಭವಾಯಿತು. ಹುಡುಗನಿಗೆ ಬುದ್ಧಿ ಕಲಿಸಲು ಹೋಗಿ ತಮಗೆ ಬುದ್ಧಿ ಭ್ರಮಣೆ ಒದಗಿತಲ್ಲ ಎಂಬ ನಾಚಿಕೆ, ಅದರೊಡನೆಯೇ ಆತ ಕಿಟ್ಟುವನ್ನು ಕರೆದುಕೊಂಡು ಇನ್ನೇನು ಬಂದು ಬಿಡಬಹುದೆಂಬ ಪ್ರತೀಕ್ಷೆ, ಗುಡುಗುಡು ಸದ್ದು ಯಾವುದೋ ಹತ್ತಿರಾಯಿತು.
ಸರೋಜ ಸಟ್ಟನೆ ವಾಸ್ತವ ಪ್ರಪಂಚಕ್ಕೆ ಬಂದಳು. ಕಣ್ಣೊರೆಸಿಕೊಂಡು ಸರಿಯಾಗಿ ಕುಳಿತಳು. ಅವಳಿಗೊದಗಿದ ಭ್ರಾಂತಿಗೆ ಅವಳಿಗೇ ನಾಚಿಕೆಯಾಯಿತು. ಅಷ್ಟರಲ್ಲಿ ಒಂದು ಲಾರಿ ಗರಗರಗರ ಸದ್ದು ಮಾಡುತ್ತಾ ಧೂಳೆಬ್ಬಿಸಿ ಸರೋಜಳ ನಿರೀಕ್ಷೆಗೆ ಬರೆ ಎಳೆದಂತೆ ಹೊರಟೇ ಹೋಯಿತು. ತುಕ್ಕೋಜಿ, ಸರೋಜ ಇಬ್ಬರಿಗೂ ಸದ್ದು ಹತ್ತಿರಾದಂತೆ ಸಂದಿದ್ದ ಭೀತಿ ಭ್ರಾಂತಿಗಳು ಮತ್ತೆ ನಿಧಾನವಾಗಿ ಆವರಿಸತೊಡಗಿದವು. ಒಂದೊಂದು ಸದ್ದು ಹತ್ತಿರಾದಂತೆಯೂ ನಿಧಾನವಾಗಿ ಇಬ್ಬರ ಉದ್ವೇಗ ಪ್ರತೀಕ್ಷೆಗಳು ಪರಾಕಾಷ್ಠೆಗೇರುತ್ತಿದ್ದವು. ಕಾರೋ ಬೊಸ್ಸೋ ಒಯ್ಯನೆ ಇವರ ಮುಂದೆ ಹೋದಾಗ ಮತ್ತೆ ಸಹನಾತೀತ ಭೀತಿ ನಿರಾಶೆಗಳು ಮುತ್ತುತ್ತಿದ್ದವು. ಕೊಂಚ ಹೊತ್ತಿನಲ್ಲಿಯೇ ಇಬ್ಬರೂ ಈ ತುಯಿದಾಟ ಏರಿಳಿತಗಳ ಹೆದ್ದೆರೆಗಳ ಮೇಲೆ ಇತ್ತಿಂದತ್ತ ಅತ್ತಿಂದಿತ್ತ ತೂಗಾಡಿ ತೂಗಾಡಿ ಬಳಲಿ ಹೋದರು. ಕಿಟ್ಟುವನ್ನು ತಮ್ಮ ಜೀವನದಲ್ಲಿ ತಮ್ಮ ಜಗಳದ ಮಾಧ್ಯಮವನ್ನಾಗಿ ಮಾಡಿಕೊಂಡು ಒಬ್ಬರ ಮೇಲೊಬ್ಬರು ಮುಖ್ಯ ತೀರಿಸಲು ಉಪಯೋಗಿಸಿದುದಕ್ಕೆ ಇಬ್ಬರಿಗೂ ಪಶ್ಚಾತ್ತಾಪವಾಗತೊಡಗಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಕಿಟ್ಟುವನ್ನು ದೊರಕಿಸಿಕೊಳ್ಳಲು ಇಬ್ಬರೂ ಈ ಕೂಡಲೇ ಏನಾದರೂ ಮಾಡಬೇಕಿತ್ತು. ಸರೋಜ ಕೂಡಲೇ ರೈಲುವೆ ಎಂಜಿನಿಯರ್ ಮನೆಗೆ ಹೋಗಿ ಈ ಕ್ರಾಲರ್ ಡ್ರೈವರನ ಇತ್ಯೋಪರಿಗಳನ್ನು ತಿಳಿದುಕೊಳ್ಳಬೇಕೆಂದು ಯೋಚಿಸಿದಳು. ತುಕ್ಕೋಜಿ ಪೊಲೀಸು ಸ್ಟೇಷನ್ನಿಗೆ ಹೋಗಿ ಏನಾದರೂ ಮಾಡಿ ಆ ಡ್ರೈವರನ್ನು ಬಂಧಿಸಬೇಕು ಎಂದು ಯೋಚಿಸಿದ. ಅಷ್ಟರೊಳಗೆ ಮತ್ತೆ ಸದ್ದು, ಒಂದು ಲಾರಿಯು, ಒಂದು ಸರಕಾರಿ ಬಸ್ಸು ಒಂದರೊಡನೊಂದು ಪೈಪೋಟಿ ನಡೆಸುತ್ತಾ ಧೂಳಿನ ದಟ್ಟ ಮುಗಿಲನ್ನು ಎಬ್ಬಿಸಿಕೊಂಡು ಹೋದವು. ಆ ಧೂಳಿನಿಂದಲೇ ಉದ್ಭವಿಸಿದ ಮರೀಚಿಕೆಯೋ ಎಂಬಂತೆ ಸನಿಹದಲ್ಲೇ ಆ ಹಳದಿ ಬಣ್ಣದ ಕ್ರಾಲರ್ ಫಕ್ಕನೆ ಸರೋಜ ತುಕ್ಕೋಜಿ ಇಬ್ಬರಿಗೂ ದೃಗ್ಗೋಚರವಾಯಿತು. ನೀಳವಾದ ಪ್ರಶಾಂತ ಮುಖದ ಡ್ರೈವರ್ ಕಿಟ್ಟುವನ್ನು ಎತ್ತಿಕೊಂಡು ಕ್ರಾಲರಿನಿಂದ ಇಳಿದು ಬಂದ. ಅದೇ ನಿರ್ಭೀತ ದೃಢ ಹೆಜ್ಜೆ ಇಡುತ್ತಾ ಅದೇ ನಗೆಮೊಗದೊಡನೆ ಬಂದು ಕಿಟ್ಟುವನ್ನು ಇಳಿಸಿದ. ಅವನ ಮುಖದಲ್ಲಿ ಯಾವುದೋ ಅನಂತವಾದ ಸಹನೆ ಸಹಾನುಭೂತಿಗಳನ್ನು ಇಬ್ಬರೂ ಕಂಡರು. ಸರೋಜ, ತುಕ್ಕೋಜಿ ಇಬ್ಬರಿಗೂ ತಮ್ಮನ್ನಾವರಿಸಿದ್ದ ಭ್ರಾಂತಿ ಸಂದೇಹಗಳ ಬಗೆಗೆ ವಿಪರೀತ ನಾಚಿಕೆಯಾಗಿತ್ತು. ಡ್ರೈವರ್ ಎಲ್ಲ ಅರಿತವನಂತೆ ಬರುತ್ತೇನೆ ಎಂದು ಮಾತ್ರ ಹೇಳಿ ಹೊರಟು ಹೋದ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.